ಧರ್ಮ ಪ್ರಾರಂಭವಾಗಿರುವುದು ಯಾರಿಗಾಗಿ ಅಂತ ಹೇಳಿದ್ರೆ, ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗಿ ಧರ್ಮ ಇಲ್ಲ. ಧಾರ್ಮಿಕತೆ ನಂತರ ಬಂದಿರತಕ್ಕಂಥದ್ದು. ಧರ್ಮ, ಧಾರ್ಮಿಕತೆ, ಆಧ್ಯಾತ್ಮ, ಇದು ಮೂರು ಬೇರೆ. ಬಹಳ ಚೆನ್ನಾಗಿ ಗಮನದಲ್ಲಿ ಇಟ್ಟುಕೊಳ್ಬೇಕು ನೀವು. ಮಹಾತ್ಮರು ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಉದ್ದೇಶ ದೇವರನ್ನು ನೋಡುವುದಕ್ಕಾಗಿ ಅಲ್ಲ. ಇರುವ ದೇವರನ್ನು, ನಮ್ಮೊಳಗಡೆ ಇರುವ ದೇವರನ್ನು ಯಾವ ರೀತಿಯಲ್ಲಿ ಸಾಧನೆ ಮಾಡಬೇಕು ಅನ್ನತಕ್ಕಂಥದಕ್ಕಾಗಿ ಧರ್ಮ ಬಂದಿರತಕ್ಕಂಥ. ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ದೇವರನ್ನು ನೋಡುವುದಕ್ಕೆ ಚಡಪಡಿಸ್ತೇವೆ. ದೇವರು ಕಾಣುವ ವಸ್ತುವಲ್ಲ, ತೋರುವ ವಸ್ತುವೂ ಅಲ್ಲ, ಸಿಗುವ ವಸ್ತುವಲ್ಲ. ನೀನು ಎಂತಹ ಪೂಜೆ ಮಾಡಿದರೂ ನಿನ್ನನ್ನು ಇಲ್ಲಿ ಇರುವುದಕ್ಕೆ ಅವನು ಬಿಡುವುದಿಲ್ಲ ಎಂಬುದನ್ನು ನೀನು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸಹ ಮುಖ್ಯವಾಗಿ ಧರ್ಮ ಪ್ರಾರಂಭವಾಗಿರುವುದು ಎದಕ್ಕಾಗಿ? BASAVANNA ನವರ ಧರ್ಮ, ಒಂದೊಂದು ಧರ್ಮ ಒಂದೊಂದು ವ್ಯವಸ್ಥೆಯನ್ನು ತಂತು. ಬೌದ್ಧ ಧರ್ಮ ಪಂಚಶೀಲಗಳನ್ನು ಹೇಳುವುದರ ಮುಖಾಂತರ ತನ್ನ ಆಚರಣೆಯನ್ನು ತಂತು. ಹಾಗೆ ಈ ಬಸವ ಧರ್ಮ ಮತ್ತು ಅಥಾರ್ತ್ ಲಿಂಗಾಯತ ಧರ್ಮ ಯಾವ ವ್ಯವಸ್ಥೆಯನ್ನ ಪರಿಗಣಿಸ್ತಿರು, ಯಾವ ವ್ಯವಸ್ಥೆಯ ಮೇಲೆ ಧರ್ಮ ಸ್ಥಾಪನೆಯಾಯಿತು? ಒಂದು ಕಾಯಕ, ಎರಡನೆಯದು ಅನುಭಾವ, ಮೂರನೆಯದು ಆತ್ಮಶುದ್ಧಿ. ಈ ಮೂರರ ಮೇಲೆ ಧರ್ಮ ನಿಂತಿರ್ತಕ್ಕಂಥದ್ದು ಬಸವ ಧರ್ಮ. ಸತ್ಯಶುದ್ಧವಾದಂತಹ ಕಾಯಕದಿಂದ ಶರೀರ ಶುದ್ಧ. ನೋಡಿ ಎಷ್ಟು ಚೆನ್ನಾಗಿ ತಂದಿದ್ದಾರೆ. ಸತ್ಯಶುದ್ಧ ಕಾಯಕದಿಂದ ಶರೀರ ಶುದ್ಧ. ಮನಸ್ಸನ್ನ ಬಹಳ ವಿಕಾರಗೊಳ್ಳಬಾರದು ಅನ್ನತಕ್ಕಂಥದಕ್ಕಾಗಿ ಶರಣರ ಸಂಘದ ಅನುಭಾವದ ವ್ಯವಸ್ಥೆ. ಭಾವ ಶರೀರ ಶುದ್ಧವಾಗಿರಬೇಕನ್ನತಕ್ಕಂಥ ಉದ್ದೇಶದಿಂದ ಶಿವಯೋಗದ ಸಾಧನೆ. ಇದು ಮೂರು ಈ ಧರ್ಮದ ವಿಶೇಷತೆ. ಈ ಧರ್ಮದ ಮೂರ ವಿಶೇಷತೆ ಯಾವುದು? ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾನು ಹೇಳಿದ ಮಾತನ್ನು ನೀವು ಚೆನ್ನಾಗಿ ಗಮನದಲ್ಲಿ ಇಟ್ಕೊಳ್ಬೇಕು. ನಾವ್ಯಾರು ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗಿ ಬಂದವರಲ್ಲ. ದೇವರು ನಮಗೆ ಒಲಿಯುವುದಿಲ್ಲ. ಯಾವ ಮಹಾತ್ಮರಿಗೆ ದೇವರು ಒಲದಿಲ್ಲ, ಅನುಭಾವ ಒಲಿದಿದೆ, ಅನುಭೂತಿ ಒಲಿದಿದೆ, ಅನುಸಂಧಾನ ಒಲಿದಿದೆ. ಸಾಕ್ಷಾತ್ಕಾರ ಅನ್ನತಕ್ಕಂಥದ್ದು ದೇವರು ಬಂದು ನಾನು ಹೀಗೆ ಇದ್ದೇನೆ ಅಂತ ಯಾರಿಗೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಸಾಕ್ಷಾತ್ಕಾರ ಅನ್ನತಕ್ಕಂಥದ್ದು ಪರಮಾತ್ಮನ ಸಾಕ್ಷಾತ್ಕಾರ ಆಗಿಬಿಟ್ರೆ ಅವನೇ ಪರಮಾತ್ಮ ಆಗೋದಿಲ್ಲ. ಮಹಾತ್ಮರು ಈ ಸಮಾಜದೊಳಗಡೆ ಬಹಳ ಅತಿ ಅದ್ಭುತವಾದಂಥ ರಿಯಾಲಿಟಿ ಶೋಗಳನ್ನು ಇಟ್ಟು ಹೋಗಿದ್ದಾರೆ. ಇದು ಯಾವಾಗ ನಮಗೆ ಅರಿವಾಗ್ತದೆ ಆವಾಗ ಮಾತ್ರ ನಮಗೆ ಧರ್ಮದ ಅರ್ಥ ಮತ್ತು ವ್ಯಾಪ್ತಿ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಧರ್ಮದ ಅರ್ಥ ವ್ಯಾಪ್ತಿ ಗೊತ್ತಾಗೋದಿಲ್ಲ. ಜಗಳ ಮಾಡ್ತೇವೆ, ಅವ್ರ ಧರ್ಮ ಹೆಚ್ಚು, ಇವ್ರ ಧರ್ಮ ಹೆಚ್ಚು, ಅವ್ರ ದೇವ್ರು ಹೆಚ್ಚು, ಇವ್ರ ದೇವ್ರು ಹೆಚ್ಚು, ಅವ್ರ ಆಚರಣೆ ಹೆಚ್ಚು, ಇವರ ಆಚರಣೆ. ಈ ಜಗತ್ತಿನಲ್ಲಿ ಯಾವ ಧರ್ಮವೂ ದೊಡ್ಡದಿಲ್ಲ, ಯಾವ ಧರ್ಮವೂ ದೊಡ್ಡದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಧರ್ಮದ ಮೂಲ ಆಚರಣೆಗಳನ್ನು ಬಹಳ ಚೆನ್ನಾಗಿ ಗಮನದಲ್ಲಿ ಇಡಬೇಕು. ಯಾಕಂದ್ರೆ ಇರುವ ದೇವರು ಒಬ್ಬನೇ, ಸೃಷ್ಟಿ ಒಂದೇ ಅಂದ ಮೇಲೆ ಸೃಷ್ಟಿಯಲ್ಲಿರ್ತಕ್ಕಂಥ ಸೃಷ್ಟಿಕರ್ತ ಒಬ್ಬನೇ, ಇರುವ ಸೂರ್ಯ ಒಬ್ಬನೇ, ಇರುವ ನೆಲ ಒಂದೇ, ಬೀಸುವ ಗಾಳಿ ಒಂದೇ, ಸುಡುವ ಅಗ್ನಿ ಒಂದೇ. ಈ ಸೃಷ್ಟಿಯನ್ನು ರಚನೆ ಮಾಡಿರುವ ಸೃಷ್ಟಿಕರ್ತನು ಒಬ್ಬನೇ. ಈ ರಿಯಾಲಿಟಿ ಶೋ ಎಲ್ಲರಿಗೂ ಗೊತ್ತಾಗಬೇಕು. ಇದು ಗೊತ್ತಾಗದೆ ಹೋದರೆ ಗಲಾಟೆ ಶುರುವಾಗಿ ಬಿಡ್ತದೆ. ಅವ್ರ ಧರ್ಮ ಹೆಚ್ಚು, ಇವ್ರ ಧರ್ಮ ಹೆಚ್ಚು, ಅವ್ರು ತೆಗೆದು ಇವ್ರನ್ನ ಚುಚ್ಚೋದು, ಇವ್ರು ತೆಗೆದು ಅವ್ರನ್ನ ಚುಚ್ಚೋದು, ಇವರು ಧರ್ಮ ದೊಡ್ಡದು, ಅವರ ಧರ್ಮ ದೊಡ್ಡದು. ಯಾರ ಧರ್ಮ ದೊಡ್ಡದು? ಯಾರ ಧರ್ಮ ದೊಡ್ಡದು? ಯಾರ ಧರ್ಮನೂ ದೊಡ್ಡದಿಲ್ಲ ಈ ಸಮಾಜದೊಳಗಡೆ. ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಯಾವ ಧರ್ಮ ಅಂದರೆ ಮನುಷ್ಯತ್ವ ಇರತಕ್ಕಂತಹ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಧರ್ಮ ದೊಡ್ಡದು ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಶರಣರು ಬಹಳ ಅತಿ ಅದ್ಭುತವಾದಂಥ ವ್ಯವಸ್ಥೆಯ ಧರ್ಮವನ್ನು ತಂದರು. ಕಾಯಕವೇ ಕೈಲಾಸ ಅಂತ ಹೇಳಿದವರು ಬಸವಣ್ಣನವರಲ್ಲ. ತಲೆನೇ ಕೆಡ್ತು. ಇನ್ನು ಮೇಲೆ ಬರಿಬೇಡ್ರಿ, ಕಾಯಕವೇ ಹೇಳಿದವರು ಬಸವಣ್ಣನವರಲ್ಲ ಅಂತ. ಅಂದ್ರೆ ಬಸವಣ್ಣರ ವಚನದಲ್ಲಿ ಸಿಗೋದಿಲ್ಲ ಅದು. ಕಾಯಕವೇ ಕೈಲಾಸವನ್ನು ಕಲಿಸಿ, ಕಾಯಕ ಕಲಿಸಿದವನು BASAVANNA. ಆದರೆ ಕಾಯಕವೇ ಕೈಲಾಸ ಅಂತ ಹೇಳುವ ಶಬ್ದ ಕೊಟ್ಟವರು ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ಅನ್ನುವುದನ್ನು ಬಹಳ ಚೆನ್ನಾಗಿ ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥದ್ದು ನಾವೆಲ್ಲರೂ. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಭೋನ. ನೀವು ಕಾಯಕವೇ ಕೈಲಾಸ ಅಂತ ಹಾಕಿದ ಕೂಡಲೇ ಕೆಳಗಡೆ BASAVANNA ಅಂತ ಹಾಕಬಾರ್ದು. ಯಾವ ವಚನಕಾರ ಹೇಳಿದರೆ ಅವ್ರದ್ದು ಹಾಕಬೇಕು, ನ್ಯಾಯ ಅವರಿಗೂ ದೊರಿಬೇಕು ಯಾವಾಗ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಧರ್ಮ ಏನು ಹೇಳುತ್ತು ಬಸವಣ್ಣನ ಧರ್ಮ? ಮೊದಲನೆಯದು ಕಾಯಶುದ್ಧಿ. ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳೋದಿಲ್ಲ. ಬಸವಣ್ಣನವರ ವಚನದಲ್ಲಿ ಸಿಗುವ ಅರ್ಥ ಯಾವುದು ಅಂತಂದ್ರೆ ನೀವು ಮೊದಲು ನೋಡಬೇಕು. ಈ ಲೋಕದೊಳಗೆ ಅನಂತ ಲೋಕ, ಶಿವಲೋಕ ಶಿವಾಚಾರವಯ್ಯ, ಶಿವನ ಭಕ್ತನ ಅಂಗಣವೇ ವಾರಣಾಸಿ, ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವ. ಬಸವಣ್ಣನದು ಕಾಯ ಕೈಲಾಸ, ಆಯ್ದಕ್ಕೆ ಲಕ್ಕಮ್ಮಂದು ಆಯ್ದಕ್ಕೆ ಮಾರ ಎಂದು ಕಾಯಕವೇ ಕೈಲಾಸ. ನೋಡ್ರಿ, ಕಾಯ ಕೈಲಾಸ ಬೇರೆ, ಕಾಯಕ ಕಾಯ ಯಾವಾಗ ಕೈಲಾಸವಾಗ್ತದೆ ಆವಾಗ ನೀನು ಮಾಡುವ ಕಾಯಕ ಕೈಲಾಸವಾಗ್ತದ. ಕಾಯವೇ ಕೈಲಾಸವಾಗ್ಲಿಲ್ಲ ಅಂದ್ರೆ ನೀನು ಮಾಡುವ ಕಾಯಕ ಹ್ಯಾಕೆ ಕೈಲಾಸ ಆಗ್ತದ? ಶರಣ ಧರ್ಮ ನೀವು ಹೇಳ್ತೀರಲ್ಲ ಯಾರಾದರೂ, ಎಲ್ಲಿಗೆ ಹೋಗಿರಿ? ಏ ಕಾಯಕಕ್ಕೆ ಹೋಗಿರಿ. ನೀವು ಯಾರು ಕಾಯಕ ಮಾಡ್ತಿಲ್ಲ, ನಿಮ್ಮ ಹೆಂಡ್ರ ಮಕ್ಕಳಿಗೆ ದುಡಿತಾ ಇದ್ರಿ, ಕರ್ತವ್ಯ ಮಾಡ್ತಾ ಇದ್ರಿ, ಕಾಯಕ ಮಾಡ್ತಿಲ್ಲ ನೀವ್ಯಾರು. ನೀವ್ಯಾರು ಸತ್ಯಶುದ್ಧವಾದ ಕಾಯಕ ಮಾಡ್ತಾ ಇಲ್ಲ ನೀವು. ನೀವೆಲ್ಲರೂ ತಿಳ್ಕೊಂಡಿದ್ದೀರಿ ನಾವು ಬಸವಣ್ಣನ ತತ್ವದ ಹಾದಿಯಲ್ಲಿರುವವರು. ಕಾಯಕ ಕಾಯಕ ಯಾರಿಗೆ ಕಾಯಕ? ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಮನೆ, ನಿನ್ನ ಸಾಲ, ನಿನ್ನ ವ್ಯವಸ್ಥೆ. ನಿನ್ನ ಕಾಯಕ ಯಾರಿಗೆ? ಅದು ಕರ್ತವ್ಯ. ಕಾಯಕ ಅಂದರೆ ಮತ್ತು ಕಾಯ, ಇವೆರಡರ ಅರ್ಥ ನಿಮಗೆ ಅರ್ಥ ಆಗಬೇಕು. ಬಸವಣ್ಣನ ಧರ್ಮ ಕಾಯಕವೇ ಧರ್ಮ, ಕಾಯವೇ ಧರ್ಮ. ಬಹಳ ಜನ ಏನು ಅಂತಾರಂದ್ರೆ ನಾವು ಕಾಯಕ ಮಾಡುತ್ತಿದ್ದೇವೆ. ಏನು ಕಾಯಕ ಮಾಡ್ತಿದ್ದೀರಿ? ನಿಮ್ಮ ಹೊಟ್ಟೆಪಾಡಿಗಾಗಿ ನಿಮ್ಮ ಕರ್ತವ್ಯಗಳನ್ನು ಮಾಡುತ್ತಿದ್ದೀರಿ. ನಮ್ಮ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಕರ್ತವ್ಯವನ್ನು ಮಾಡ್ತಿರುವವರು. ಬಸವಣ್ಣನವರ ಕಾಯಕಕ್ಕೂ ನಮ್ಮ ಕಾಯಕಕ್ಕೂ ವ್ಯತ್ಯಾಸವಿದೆ. ಬಸವಾದಿ ಪ್ರಮಥರ ಕಾಯಕ ತತ್ವಕ್ಕೂ ನಮ್ಮ ಕಾಯಕ ತತ್ವಕ್ಕೂ ವ್ಯತ್ಯಾಸವಿದೆ. ಬಸವಾದಿ ಪ್ರಮಥರ ಕಾಯಕ ಹೇಗೆ ಅಂದ್ರೆ, ಬೆಳಗ್ಗೆ ಎದ್ದೇಳೋದು, ಜಳಕ ಮಾಡೋದು, ಲಿಂಗ ಪೂಜೆ ಮಾಡೋದು, ಬೆಳಗ್ಗೆ ಹೋಗಿ ದುಡಿದುಕೊಂಡು ಬರೋದು, ದುಡ್ಕೊಂಡು ಬಂದು ಸಂಜೆ ಹೊತ್ತಿಗೆ ಏನು ಸಿಕ್ತು ಆ ಹಣದಲ್ಲಿ ಅವತ್ತೇ ಮಾರ್ಕೆಟಿಂಗ್ ಮಾಡೋದು, ರಾತ್ರಿ ಬಂದು ಕುತ್ಕೊಂಡು ಅದರೊಳಗಡೆ ಪ್ರಸಾದ ಮುಗಿಸೋದು, ಒಂದಿಷ್ಟು ಉಳಿದಿದ್ರೆ ದಾಸೋಹ ಮಾಡೋದು, ಮನೆಯೊಳಗಡೆ ಏನು ವಸ್ತು ಇಲ್ಲದೆ ಮಲಗೋದು, ದೇವರ ವಿಶ್ವಾಸ ಮೇಲೆ ಇಟ್ಕೊಂಡು ಪುನಃ ಮಲಗೋದು, ಬೆಳಗ್ಗೆ ಎದ್ದು ಪುನಃ ಕಾಯಕಕ್ಕೆ ಹೋಗೋದು. ಯಾರು ಡಿಪಾಸಿಟ್ ಇಟ್ಟಿದ್ದಾರೆ ಅವರು ಕಾಯಕವಾದಿಗಳಲ್ಲ.